ಸ್ನೇಹಿತರೆ ನಮಸ್ಕಾರ. Charts learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader ಇದ್ದೀನಿ ಆ್ಯಂಡ್ ಟ್ರೈನರ್ ಕೂಡ ಇದ್ದೀನಿ. I guess ಈ ವೀಕು ಯಾವುದೇ ಥರದ್ದು ನಾನು ಟ್ರೈನಿಂಗ್ ಕಂಡಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಅದು ಬಿಟ್ಟು ನೆಕ್ಸ್ಟ್ ವೀಕಿಗೆ ಒಂದು ಟ್ರೈನಿಂಗ್ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಯಾರ್ಯಾರು ಕಲಿಬೇಕು ಅನ್ನೋರು ಅದು ನೆಕ್ಸ್ಟ್ ವೀಕಲ್ಲಿ ನೀವು ಟ್ರೈನಿಂಗ್ ಅಟೆಂಡ್ ಮಾಡಿ ಕಲಿಬೋದು. ಸೊ ನನಗೆ actually some personal health issue ಇರೋದ್ರಿಂದ ನಾನು ಲಾಸ್ಟ್ ವೀಕ್ ಟೋಟಲಿ ಟ್ರೇಡೇ ಮಾಡೋಕ್ಕಾಗಿಲ್ಲ. ಟೋಟಲಿ ನಾನು ಸಿಸ್ಟಮ್ ಕೂಡ ನೋಡೋಕ್ಕೋಗಿಲ್ಲ ಮತ್ತು ಟ್ರೇಡಿಂಗ್ ಕೂಡ ಮಾಡೋಕ್ಕಾಗಲಿಲ್ಲ because of some I am feeling not well, that's why. So ಅದಲ್ದಲೇ ನಿಮಗೆ ಇನ್ನೊಂದು ಏನಂದರೆ ಕ್ವಾಂಟಿಟಿ ಕೂಡ ನಾನು ರೆಗ್ಯುಲರ್ ಕ್ವಾಂಟಿಟಿಗಿಂತ ಕಡಿಮೆ ಟ್ರೇಡ್ ಮಾಡ್ತೀನಿ ಸ್ವಲ್ಪ ದಿನಕ್ಕೆ. ಏಕೆಂದರೆ ಆ್ಯಸ್ ಪರ್ ಡಾಕ್ಟ್ರ್ ಅಡ್ವೈಸ್ ಮಾಡಿದ್ದಾರೆ, ಸ್ವಲ್ಪ ನೀವು ಕ್ವಾಂಟಿಟಿನ ರೆಡ್ಯೂಸ್ ಮಾಡ್ಕೊ, ಲೈಕ್ ನಿಮ್ಮ ಇದನ್ನು ಮೈಂಡ್ಸೆಟ್ ರಿಲೀಫ್ ಆಗೋವ್ರಿಗೆ. ಏನಕ್ಕೆ ಅಂದರೆ ಹೈಯರ್ ಕ್ವಾಂಟಿಟಿ ಟ್ರೇಡ್ ಮಾಡಬೇಕಾದ್ರೆ ನಾವು ಫೋಕಸ್ ಜಾಸ್ತಿ ಮಾಡಬೇಕು ಮತ್ತು ಮೋರ್ ಕಾನ್ಸಂಟ್ರೇಷನು, ಮೋರ್ ಥಿಂಗ್ಸ್ ಎಲ್ಲದನ್ನು ನಾವು ಫೋಕಸ್ ಮಾಡ್ತಾ ಇರ್ತೀವಿ. ಬಟ್ ಅದೇ ನೀವು ಸ್ವಲ್ಪ ಕ್ವಾಂಟಿಟಿ ರೆಡ್ಯೂಸ್ ಮಾಡಿಕೊಂಡ್ರೆ ಎಲ್ಲದೂ ಈಸಿ ಆಗುತ್ತೆ. ನಾನು ಇವತ್ತು ಆನೆಸ್ಟ್ಲಿ ಹೇಳ್ತೀನಿ, 1000 ಕ್ವಾಂಟಿಟಿ ಟ್ರೇಡ್ ಮಾಡಿದ್ದೀನಿ. So I just finish my day. ಅದನ್ನು ನಿಮಗೆ ಕ್ಲಿಯರಾಗಿ ಹೇಳ್ತೀನಿ. ತುಂಬ ಈಸಿ ಈಸಿ ಎಂಟ್ರೀಸು. ನನ್ನ ಸ್ಟೂಡೆಂಟ್ಸ್ ಮೆಸೇಜಸ್ ಕೂಡ ನೋಡ್ತಾ ಇದ್ದೆ. ಆ್ಯಂಡ್ ಎಲ್ಲ ಸ್ಟೂಡೆಂಟ್ಸ್ಗೂ thank you. ನೀವು ಒನ್ ವೀಕಿಂದ ತುಂಬ ಮೆಸೇಜಸ್ ಹಾಕಿದ್ದೀರಾ, ಯಾರಿಗೂ ನಾನು ರೆಸ್ಪಾನ್ಸ್ ಮಾಡಿಲ್ಲ. ಇವತ್ತು ಎಲ್ಲರಿಗೂ ನಿಮ್ಗೆಲ್ರಿಗೂ ಇವತ್ತು ಆದಷ್ಟು ಎಲ್ರಿಗೂ ರಿಪ್ಲೈ ಮಾಡ್ತೀನಿ. ಸೊ ಹೆಲ್ತ್ ಕನ್ಸರ್ನ್ ಇರೋದು ರೀಸನ್ಗೆ ನಾನು ಯಾರಿಗೂ ಮೆಸೇಜ್ ಮಾಡೋಕ್ಕಾಗಲಿಲ್ಲ. That's okay. Sometime ಇದು ಥಿಂಗ್ಸ್ಗಳು ಸರ್ಪ್ರೈಸಿಂಗ್ ನಮಗೂ ಬಂದಾಗ ಏನೂ ಮಾಡೋಕ್ಕಾಗೋದಿಲ್ಲ. ಓಕೆ, ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ಹೇಳೋದಾರೆ ಫಿನಿಶ್ my day almost 16,000 ಮಾಡಿದ್ದೀನಿ. ಬ್ರೋಕರೇಜ್ ಎಲ್ಲ ಹೋದರೂ ಒಂದು 15, 15.5 ಅಂತೂ ಅಕೌಂಟಿಗೆ ಬಂದು ಬೀಳುತ್ತೆ. ಅದಕ್ಕಿಂತ ಜಾಸ್ತಿ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ. Thanks to market given me this much of money, I am happy for that. So ನಾನು ಇವತ್ತು ಟ್ರೇಡ್ ಎಲ್ಲಿ ಮಾಡಿದೆ, ಹೇಗೆ ಮಾಡಿದೆ, ಅದನ್ನು ಲಾಜಿಕ್ ನೀವು ಅರ್ಥ ಮಾಡ್ಕೊಳ್ಳಿ. ಸಿಂಪಲ್ ಲಾಜಿಕ್ಸ್ಗಳನ್ನ ನೀವು ಕಲೀಲಿಲ್ಲ ಅಂದರೆ ನೀವು ಯಾವುದೇ ಕಾರಣಕ್ಕೂ ಟ್ರೇಡರ್ ಆಗ್ಲಿಕ್ಕೆ ಆಗೋದಿಲ್ಲ. ಆ್ಯಂಡ್ these lines ಕೂಡ ಎಷ್ಟು ನೀಟಾಗಿ ಸಪೋರ್ಟ್ ರೆಸಿಸ್ಟೆನ್ಸ್ ಥರ ವರ್ಕ್ ಆಗ್ತಿದ್ದಾವೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಳ್ಳಿ. ಸೊ ಬೆಳಗ್ಗೆ ಮಾರ್ಕೆಟು ಒಂದು ಓಪನ್ ಆಗ್ತಿದ್ದಂಗೆ ಕಂಟಿನ್ಯೂಯಸ್ ಆಗಿ ಕೆಳಗಡೆ ಬಂದಿದೆ ಅಲ್ವಾ, ವಿತೌಟ್ ರಿಟ್ರೇಸ್ಮೆಂಟು ಕೆಳಗಡೆ ಬಂದಿದೆ. ನಾನು ವೆಯ್ಟ್ ಮಾಡ್ತಿದ್ದೆ, ಸೊ ಕಂಟಿನ್ಯೂಸ್ ಆಗಿ ಬರ್ತಾಯಿದೆ, let's see ನೋಡೋಣ ಅಂತ. ಎಕ್ಸಾಕ್ಟಾಗಿ ನಾನು ಇಲ್ಲಿಗೆ ಬಂದಾಗಲೇ ಕಾಲ್ ನೀವು ಅಲ್ಲಿ ನೋಡಿದರೂ ಕೂಡ ನಾನು ಕಾಲ್ ಸೈಡೇ ಟ್ರೇಡ್ ಮಾಡಿರೋದು. ಕಾಲಲ್ಲೇ ಏನಕ್ಕೆ ತೊಗೊಂಡೆ ಟ್ರೇಡ್ನ ಅಂದರೆ ರೀಸನ್ ಇಷ್ಟೇ, 51 23,600, 23,360, almost 200 point ಬಿದ್ದಿದೆ ಮಾರ್ಕೆಟು. 200 ಪಾಯಿಂಟ್ ಬಿದ್ದಾಗ ಒಂದು ಪ್ರಾಫಿಟ್ ಬುಕ್ಕಿಂಗ್ ಬರಲೇಬೇಕಲ್ವ. ಏನು ಹಬ್ಬ ಅಂದರೆ ಮ್ಯಾಕ್ಸಿಮಮ್ ಏನಾಗ್ತಿತ್ತು, ನನಗೆ ಒಂದು ಸ್ಟಾಪ್ ಲಾಸ್ ಹಿಟ್ ಆಗ್ತಿತ್ತಾ? ಓಕೆನಾ, ಒಂದು ಸ್ಟಾಪ್ ಲಾಸ್ ಹಿಟ್ ಮಾಡ್ಕೊಳ್ತಿದ್ದೆ, ಓಕೆ ಅಂತ. ಸೊ ನಾನು ಇಲ್ಲಿ ಎಂಟ್ರಿ ಆದೆ. ಆ್ಯಕ್ಚುಲಿ ಇಷ್ಟು ದೂರದ ತನಕ ರಿಟರ್ನ್ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇಷನ್ ಮಾಡಿರಲಿಲ್ಲ. Because ನನಗೆ ಇದು ಮೈಂಡ್ಸೆಟ್ ಒಂದೇ, ಐದರ್ ಪುಲ್ ಬ್ಯಾಕ್ ಏನಾದ್ರು ಇಲ್ಲೇ ಎಲ್ಲಾರು ಕೊಟ್ಟರೆ ನಾನು ಈ ಲೈನಿಗೆ ಪುಲ್ ಬ್ಯಾಕಲ್ಲಿ ನಾನು ಈಸಿಯಾಗಿ ಪುಟ್ ಸೆಟ್ ಟ್ರೇಡ್ ಮಾಡೋಣ ಅಂತ, ಇಲ್ಲ ಈ ಲೆವೆಲಲ್ಲಿ ಪುಟ್ ಸೆಟ್ ಟ್ರೇಡ್ ಮಾಡೋಣ ಅಂತ ಇತ್ತು. ಸೊ ಎಲ್ಲೂ ರಿಟರ್ನ್ ರಿಟ್ರೇಸ್ಮೆಂಟ್ ಕೊಡ್ದಲ್ಲೇ ಇಲ್ಲಿ ತನಕ ಬಂತು. ಸೊ ಹಾಗಾಗಿ ಕಾಲಲ್ಲಿ ತೊಗೊಂಡೆ ನಾನು. ಈ ಕ್ಯಾಂಡಲಲ್ಲಿ ನಾನು ಪ್ರಾಫಿಟ್ನ ಬುಕ್ ಮಾಡ್ಕೊಂಡು ಬಂದಿದ್ದೀನಿ. ಒಂದೇ ಕ್ಯಾಂಡಲು, ನಾನೇನು ಜಾಸ್ತಿ ಹೇಳ್ತಾ ಇಲ್ಲ ನಿಮಗೆ. ಸಿಂಗಲ್ ಕ್ಯಾಂಡಲಲ್ಲಿ ಆಲ್ಮೋಸ್ಟ್ ನನಗೆ ಪ್ರಾಫಿಟ್ನ ಕೊಟ್ಟಿದೆ. ಸೊ ಮಾರ್ಕೆಟು ಪಿಕ್ಚರ್ ಪರ್ಫೆಕ್ಟಾಗಿ ನಮ್ಮದು ಈ ಲೆವೆಲಿಂದಲೂ ರೆಸಿಸ್ಟೆನ್ಸ್ ತೊಗೊಳ್ತು. ಇಲ್ಲೂ ಟ್ರೇಡ್ ಮಾಡಿದ್ದೀರಾ ಕೆಲವರು, ಕಳಿಸಿರೋ ಸ್ಕ್ರೀನ್ಶಾಟ್ನ ಇವಾಗ ನೋಡ್ತಾ ಇದ್ದೀನಿ. ಇಲ್ಲಿಂದಲೂ ಟ್ರೇಡ್ ಮಾಡಿದ್ದೀರಾ. ಎಸ್, ಮಾರ್ಕೆಟ್ ಬುಲಿಶ್ ಯಾವಾಗ ಆಗ್ತಿತ್ತು? If market ಏನಾದರೂ ಈ ಲೆವೆಲಿಂದ ಮೇಲಕ್ಕೆ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಿದ್ರೆ ಇವಾಗ ಏನು ಸೆಲ್ ಮಾಡಿದ್ರು ನೋಡಿ, ಎಲ್ಲರೂ ಭಯ ಬಿದ್ದು ಬಿಟ್ಟು ಓಡೋಗೋರು. ಇವಾಗ ಮಾರ್ಕೆಟ್ ಕ್ಲಿಯರ್ ಕಟ್ ಈಸಿಯಾಗಿ ಅಗೇನ್ ಫಸ್ಟ್ ರಿಟ್ರೇಸ್ಮೆಂಟ್ ಇದು sharp selling, pull back, first retracement. ಇದು ಬ್ರೇಕ್ಔಟ್ ಆದರೆ ಮಾರ್ಕೆಟ್ ಇನ್ನೂ ಕೆಳಗಡೆ ಹೋಗೇ ಹೋಗುತ್ತಲ್ವ? ಲಾಜಿಕ್ ಸಿಂಪಲ್ಲು, ಅರ್ಥ ಮಾಡ್ಕೊಳ್ಳಿ. ಸೊ ನಾನು ಇಲ್ಲಿ ಏನಕ್ಕೆ ಆಪೋಸಿಟ್ ಟ್ರೇಡ್ ಮಾಡಿದೆ? ಕಂಟಿನ್ಯೂಸ್ ಆಗಿ ಬಿದ್ದಿದೆ ಮಾರ್ಕೆಟು. ಇಲ್ಲಿಂದ ಅಗೇನ್ ಸೆಲ್ಲರ್ ದುಡ್ಡು ಹಾಕಲ್ಲ, ಪ್ರಾಫಿಟ್ ಬುಕ್ಕಿಂಗ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಕೊಂಡೆ ನನಗೂ ದುಡ್ಡು ಮಾಡಿಕೊಂಡೆ ನಾನು. ಅದೇ ನಾನು ಈ ಕ್ಯಾಂಡಲ್ ತೊಗೊಳ್ಳಿಲ್ಲ ಅಂದಿದ್ರೆ ಡೆಫಿನೆಟಾಗಿ ರಿಟ್ರೇಸ್ಮೆಂಟಲ್ಲಿ ಈ ಕ್ಯಾಂಡಲಲ್ಲಿ ಟ್ರೇಡ್ ಮಾಡ್ತಿದ್ದೆ ನಾನು. ಈ ಕ್ಯಾಂಡಲಲ್ಲಿ ಟ್ರೇಡ್ ಮಾಡಿರುವೆ, ಪ್ಲಸ್ ಇಲ್ಲಿಗೆ ಬಂದಾಗ ಈ ಕ್ಯಾಂಡಲಲ್ಲಿ ಟ್ರೇಡ್ ಮಾಡಿರುವೆ. ಡೆಫಿನೆಟಾಗಿ ಎರಡು ಕ್ಯಾಂಡಲ್ ನಾನು ದುಡ್ಡು ಮಾಡ್ಕೊಂಡು ಹೋಗಿರುವೆ. ಮಾರ್ಕೆಟ್ ಇವತ್ತು ಒಂದೇ ಕ್ಯಾಂಡಲಲ್ಲಿ ಕೊಟ್ಟಿದೆ, ಹ್ಯಾಪಿ. ಸೊ ಆ ಥರ ನೀವು ಅಷ್ಟೇ ಕಲೀರಿ, ಕಲಿತ್ರೆ ಮಾರ್ಕೆಟ್ ಈಸಿ ಆಗುತ್ತೆ. ಅದರ್ವೈಸ್ ಯಾವುದೇ ಕಾರಣಕ್ಕೂ ಮಾರ್ಕೆಟ್ ಈಸಿ ಆಗಲ್ಲ, ಟಫ್ ಆಗ್ತಾ ಹೋಗುತ್ತೆ. ಸೊ ಕಲಿಯೋ ಕಡೆ ಫೋಕಸ್ ಮಾಡಿ, ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಸೊ ನನ್ನ ಟಾರ್ಗೆಟ್ ಇರೋದು ಅಷ್ಟೇ, ಇನ್ನು ಮುಂದೆ ಸ್ವಲ್ಪ ತಿಂಗಳುಗಳ ಕಾಲ ದಿನಕ್ಕೆ 10,000, because some health concern ಇರೋದ್ರಿಂದ ನಾನು ದಿನಕ್ಕೆ 10,000 ಮೈಂಡ್ ಸೆಟ್ಟಲ್ಲಿದ್ದೀನಿ. ಸೊ 10,000 ದುಡ್ಕೊಂಡ್ರೆ ಸಾಕಪ್ಪ, ತಿಂಗಳಿಗೆ ಅಟ್ಲೀಸ್ಟ್ 1-1.5 ಲಕ್ಷ ದುಡ್ಕೊಂಡ್ರೆ ನೆಮ್ಮದಿಯಾಗಿ ಬದುಕ್ಬೋದು, ಅದಕ್ಕಿಂತ ಜಾಸ್ತಿ ಬೇಕಿಲ್ಲ ಅಂತ. ಸೊ ಅದೇ ಮೈಂಡ್ಸೆಟ್ ನಾನು ಬೆಳೆಸ್ಕೊಂಡಿದ್ದೀನಿ. ನೀವು ಕೂಡ ಕಲಿಬೇಕಾದ್ರೆ ಸ್ಮಾಲ್ ಸ್ಮಾಲ್ <coughs> ಗ್ರೋತ್ ಮಾಡ್ಕೊಂಬನ್ನಿ, ಕಲಿಯೋ ಕಡೆ ಫೋಕಸ್ ಮಾಡಿ, ಎಲ್ಲ ಈಸಿ ಆಗುತ್ತೆ. ನಮಗೆ ಮಾರ್ಕೆಟ್ ಎಲ್ಲಿಂದ ಬೀಳ್ತಾ ಇದೆ, ಇಷ್ಟು ದೂರ ಬಿದ್ದಿದೆ ಮಾರ್ಕೆಟು, ಇಲ್ಲ ಇವತ್ತೂ ಮೇಲೋಗುತ್ತೆ, ಇಲ್ಲ ನಾಳೆ ಮೇಲೋಗುತ್ತೆ, ನಾಡಿದ್ದು ಮೇಲೋಗುತ್ತೆ, ಆ ಮೈಂಡ್ಸೆಟ್ನ ಬಿಡಿ, ಓಕೆನಾ? ನಮಗೇನು ಇಂಟ್ರಾಡೇ ಟ್ರೇಡರ್ಗೆ ಮಾರ್ಕೆಟ್ ಯಾವ ಕಡೆ ಮೂವ್ ಆಗ್ತಿದೆ ಅನ್ನೋದು ಗೊತ್ತಿರಬೇಕಷ್ಟೇ. ಅದನ್ನು ಬಿಟ್ಟು ನಾನು ಬೆಳಗ್ಗೆನೇ ಬರ್ತಿದ್ದಂಗೆ ಸೆಲ್ ಮಾಡ್ತೀನಿ ಅಂತ ಅಯ್ಯೋ ನಾನು ಬೆಳಗ್ಗೆನೇ ಸೆಲ್ ಮಾಡಿದ್ರೆ ಇಷ್ಟು ಉದ್ದ ಬರ್ತಿತ್ತಲ್ಲ, that is wrong actually, ಓಕೆನಾ? ಬೆಳಗ್ಗೆನೇ ನಿಮ್ಮ ಮೈಂಡ್ಸೆಟ್ನ ಸೆಲ್ಲಿಂಗು ಇಲ್ಲ ಬೈಯಿಂಗು ಅಂದ್ಕೊಂಡು ಬರಬೇಡಿ. ಮಾರ್ಕೆಟಲ್ಲಿ ನ್ಯೂಟ್ರಲ್ ಆಗಿ ಬನ್ನಿ, ನ್ಯೂಟ್ರಲ್ ಆಗಿ ಕೂತ್ಕೊಳ್ಳಿ, ಮಾರ್ಕೆಟ್ ನಿಮಗೆ ಆಪರ್ಚುನಿಟೀಸ್ ಕೊಡುತ್ತೆ. ನಾನು ಏನಾದ್ರು ಎಕ್ಸ್ಟ್ರಾ ಮೈಂಡ್ಸೆಟ್ ಇಟ್ಕೊಂಡಿದ್ನ? ಇಲ್ಲ. ಇಷ್ಟು ದೂರ ಬೀಳುತ್ತೆ ಅನ್ನೋದು ನನಗೇನು ಕನಸು ಬಿದ್ದಿತ್ತಾ? ಇಲ್ಲ. ಕಂಟಿನ್ಯೂಸ್ ಆಗಿ ಬಿದ್ದಿದೆ, ಒಂದು ಪುಲ್ ಬ್ಯಾಕ್ ಕೊಡಲೇಬೇಕು. ಪುಲ್ ಬ್ಯಾಕಲ್ಲಿ ನಾನು ಪ್ರಾಫಿಟ್ ಮುಗಿಸಿದ್ದೀನಿ. ಅದೇ ಕಂಟಿನ್ಯೂಸ್ ಆಗಿ ಬೀಳಿದ್ರೆ ಇಲ್ಲೇ ಪ್ರೈಸ್ ಆಕ್ಷನ್ ಮಾಡಿದರೆ ಮಾರ್ಕೆಟು, ಇಲ್ಲೇ ಎಲ್ಲಾದರೂ ಒಂದು ಪ್ರೈಸ್ ಆಕ್ಷನ್ ಮಾಡಿದರೆ ನಾನು ಪುಟ್ ಸೈಡೇ ಟ್ರೇಡ್ ತೊಗೊಳ್ತಿದ್ದೆ, ಇಲ್ಲೇ ಈ ಲೆವೆಲಲ್ಲೇ ಪುಟ್ ಸೈಡ್ ಟ್ರೇಡ್ ತೊಗೊಳ್ತಿದ್ದೆ, ಪುಟ್ಟಲ್ಲಿ ಆರಾಮ್ ಸೈಡ್ ಪ್ರಾಫಿಟ್ ಆಗಿ ಮಾಡ್ಕೊಂಡು ಹೋಗ್ತಿದ್ದೆ. ಲಾಜಿಕ್ ಅಲ್ವಾ? ಸಿಂಪಲ್ ಲಾಜಿಕ್. ಇದೊಂದು ಏನು ರಾಕೆಟ್ ಸೈನ್ಸ್ ಅನ್ನೋದು ಏನೂ ಇಲ್ಲ. ಅಷ್ಟೇ ನಾನು ಕೂಡ ಯೂಸ್ ಮಾಡಿದ್ದು ಮೈಂಡ್ಸೆಟ್, ತುಂಬ ಸಿಂಪಲ್ ಮೈಂಡ್ಸೆಟ್ಟು, ತುಂಬ ಸಿಂಪಲ್ ಲಾಜಿಕ್ಕಾಗಿ ಯೂಸ್ ಮಾಡಿದೆ. ಸೊ ಇವತ್ತು ಮಿಡ್ ಕ್ಯಾಪ್ ಎಕ್ಸ್ಪೈರ್ ಇರೋದ್ರಿಂದ ಎಷ್ಟೋ ಜನ ಮಿಡ್ ಕ್ಯಾಪ್ ನೋಡ್ತಿರ್ತೀರ. ತುಂಬ ದಿನ ಆದಮೇಲೆ ಮಿಡ್ ಸೆಲೆಕ್ಟ್ ನೋಡ್ತಾ ಇದೀನಿ, ನೋಡೋಣ ಮಿಡ್ ಸೆಲೆಕ್ಟ್ ಏನು ಮಾಡಿದೆ. ಮಿಡ್ ಸೆಲೆಕ್ಟ್ ಕೂಡ ಆಲ್ಮೋಸ್ಟ್ ರೇಂಜ್ ಬಾಂಡಲ್ಲೇ ಇದೆ. ಮಿಡ್ ಸೆಲೆಕ್ಟಲ್ಲಿ ಇವತ್ತು ಯಾರಾದರೂ 0-0 ಮಾಡೋಕ್ಕೆ ಹೋದ್ರೆ ನೀವೇ 0 ಆಗೋಗ್ತೀರಾ, ಹುಷಾರು. ಏಕೆಂದರೆ complete side ways range bound ತೋರಿಸ್ತಾ ಇದೆ ಮಿಡ್ ಸೆಲೆಕ್ಟ್ ಕೂಡ, ಅಂತ ಏನು ಮೂಮೆಂಟ್ ಕಾಣಿಸ್ತಿಲ್ಲ. ಸೊ ಬ್ಯಾಂಕ್ ನಿಫ್ಟಿ ಕೂಡ ಅಷ್ಟೇ, ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಅಂತ ಏನು ಎಕ್ಸ್ಟ್ರಾಡಿನರಿ ಮೂಮೆಂಟ್ ಅಂತ ಏನು ಕಾಣಿಸ್ತಾ ಇಲ್ಲ ನನಗೆ. ಸೊ because ಏನಂದರೆ, ಆ್ಯಂಡ್ ನೀವು ಕಲಿಬೇಕಾದ್ರೂ ಅಷ್ಟೇ, ಇದೇನು ಯಾವುದೇ ಇಂಡಿಕೇಟರ್ ಅಲ್ಲ. ನಾನು ಇವಾಗ ಲೈನ್ಸ್ ನಿಮಗೆ ತೋರಿಸಿದ್ದು it's a picture perfect pure Fibonacci ಟೂಲ್ನ ಯಾವ ಥರ ನಾವು ಸೆಟ್ಟಿಂಗ್ ಮಾಡ್ಕೊಬೇಕು, ಯಾವ ಥರ ಯೂಸ್ ಮಾಡಬೇಕು ಅಷ್ಟೇ, ಅದನ್ನು ಬಿಟ್ಟು ಇನ್ನೇನೂ ಇಲ್ಲ. ಬ್ಯಾಂಕ್ ನಿಫ್ಟಿ ಕೂಡ ಅಷ್ಟೇ, ಇವತ್ತು ಕಂಪ್ಲೀಟಾಗಿ ಮಿಡ್ಡಲ್ಲಿ ಸ್ಟಕ್ಕಪ್ ಆಗಿದೆ. ಹೈ ಮತ್ತು ಲೋ ಏನಿದೆಯಲ್ಲ ಅದರೊಳಗಡೆನೇ ಟ್ರೇಡ್ ಮಾಡ್ತಾ ಇದೆ. ಸೊ ಸೈಡ್ ವೇಸ್ ಇನ್ನೊಂದು ಸ್ವಲ್ಪ ಹೊತ್ತು ಸೈಡ್ ವೇಸ್ ಬಿದ್ದು ಯಾವ್ದಾದ್ರು ಒಂದು ಸೈಡ್ಗೆ ಬೌನ್ಸ್ ಕೊಟ್ಟರೆ ಓಕೆ, ಮಾರ್ಕೆಟಲ್ಲಿ you can make a money ಇವೆರಡರಲ್ಲಿ ಇಷ್ಟರಲ್ಲಿ, ಓಕೆನಾ. ಸೊ ನಿಫ್ಟಿಯಲ್ಲಿ ಇವತ್ತು ಬೌನ್ಸ್ ಸಿಕ್ತು, ಅದಕ್ಕೆ ನಿಫ್ಟಿಯಲ್ಲಿ ಟ್ರೇಡ್ ಈಸಿ ಆಗಿದ್ದು. ಸೊ ಏನಕ್ಕೆ ನಿಫ್ಟಿಯಲ್ಲೇ ಟ್ರೇಡ್ ಸಿಗ್ತಾ ಇದೆ, ಏನಕ್ಕೆ ನಿಫ್ಟಿ ಟ್ರೇಡ್ ಮಾಡಬೇಕು ಅಂದರೆ 20ನೇ ತಾರೀಕಿಂದ ಮೇಲೆ ನೀವು ಬ್ಯಾಂಕ್ ನಿಫ್ಟಿ ಟ್ರೇಡ್ ಮಾಡಲಿಕ್ಕೆ ಆಗೋದಿಲ್ಲ. Because bank Nifty ಪ್ರೀಮಿಯಮ್ಸ್ಗಳನ್ನ ಏನು ಅಂತ ಟ್ರೇಡ್ ಮಾಡ್ತೀರಾ? ಈಗ 50,200ದು ಪ್ರೀಮಿಯಮ್ ಚೆಕ್ ಮಾಡೋಣ ಎಷ್ಟಿದೆ ಅಂತ. ಅರ್ಧ ಮನಿ 50,200ದು Bank Nifty where is options 50,200 call, ಓಕೆನಾ. ಕಾಲ್ 587 ಇದೆ, ಓಕೆನಾ. ನೀವು 587 ಕೊಟ್ಟು ನೀವು ತೊಗೊಳ್ತೀನಿ ಅಂದರೆ ಸೊ ನಿಮಗೆ ಕಾಸ್ಟ್ ಎಷ್ಟು ಬೇಕು ಅನ್ನೋದು ನೀವು ಥಿಂಕ್ ಮಾಡಿ. ಅಫ್ಕೋರ್ಸ್ DK ಆಗಲ್ಲ, ಒಪ್ಕೊಳ್ತೀನಿ. ಏಕೆಂದರೆ ನೋಡಿಬೇಕಾದ್ರೆ ಇದರಲ್ಲಿ DK ಇಲ್ಲ, ಯಾಕೆಂದರೆ ಮಂತ್ಲಿ ಎಕ್ಸ್ಪೈರಿ ಇರೋದು. ಹಾಗಾಗಿ ಮಂತ್ಲಿ ಎಕ್ಸ್ಪೈರಿ ವೆರಿ ಅಲ್ಲೇ ನಿಯರ್ ಇರೋದ್ರಿಂದ ನಿಮಗೆ ಇವತ್ತು 18ನೇ ತಾರೀಕು ಇನ್ನೊಂದು 10 ದಿನ ಇದೆ, ಓಕೆನಾ. ಅದೇ ಮಂತ್ಲಿ ಎಕ್ಸ್ಪೈರಿ ಸ್ಟಾರ್ಟಿಂಗಲ್ಲಿ ಪ್ರೀಮಿಯಮ್ಸ್ ಎಷ್ಟಿರುತ್ತೆ ಹೇಳಿ, 1000 ತನಕಲೂ ಇರುತ್ತೆ, ಚಾನ್ಸಸ್ are there. So ಹಾಗಾಗಿನೇ ಬಿ ಕೇರ್ಫುಲ್, ಟ್ರೇಡ್ ಮಾಡಿ, ಇಲ್ಲ ಅಂತ ಹೇಳೋದಿಲ್ಲ. ನಿಫ್ಟಿಗೆ ವಾಲ್ಯೂಮ್ ಇನ್ಕ್ರೀಸ್ ಆಗಿದೆ ನಿಫ್ಟಿಯಲ್ಲಿ. ಸೊ ಹಾಗಾಗಿನೇ ನಿಫ್ಟಿಯಲ್ಲಿ ಮೂವ್ಮೆಂಟ್ ಕೂಡ ಈಸಿಯಾಗಿ ಗೊತ್ತಾಗ್ತದೆ, ಪಿಕ್ಚರ್ ಪರ್ಫೆಕ್ಟಾಗಿ ಎಲ್ಲಿಂದ ಎಲ್ಲಿ ಮೂವ್ ಆಗ್ತಿದೆ ಅನ್ನೋದು ಕೂಡ ಗೊತ್ತಾಗ್ತದೆ. ಬ್ರೇಕ್ಔಟ್ ಲೆವೆಲಿಗೆ ಬಂದಿದೆ ಮಾರ್ಕೆಟು. ಐದರ್ ಇಲ್ಲಿಂದ ಒಂದು ಈಗ ಏನಾದ್ರು ಒಂದು ಶಾರ್ಪ್ ಕ್ಯಾಂಡಲ್ ಮಾಡಿದರೆ ಮಾರ್ಕೆಟು ಡೆಫಿನೆಟಾಗಿ ಇಲ್ಲಿ ಇವಾಗ ಏನು ರಿಟ್ರೇಸ್ಮೆಂಟಲ್ಲಿ ಬೈ ಮಾಡಿರ್ತಾರೆ ನೋಡಿ, ಇನ್ನೂ ಕೆಳಗಡೆ ಮಾರ್ಕೆಟ್ ಬೀಳಲ್ಲ ಬೀಳಲ್ಲ ಅಂತ ಅವರೆಲ್ಲ ಸಿಗಾಕೊಳ್ತಾರೆ ಈಗ. ಸೊ ಅದೇ ನಮಗೆ ಈಸಿ ಟ್ರೇಡ್ಸ್ ಯಾವುದು? ಫಸ್ಟ್ ಟ್ರೇಡು ಸ್ಟೂಡೆಂಟ್ಸಿಗೆ ಗೊತ್ತು ನಾನು ಏನಕ್ಕೆ ಈ ಲೈನ್ಗಳು ತೋರಿಸ್ತೀನಿ ಅಂತ, ಅವ್ರಿಗೆ ಗೊತ್ತು ಈಸಿಯಾಗಿ ನಾನು ಯಾಕೆ ಇದನ್ನು ತೋರಿಸ್ತೀನಿ ಅಂತ. Second trade, two trades more than enough per day, more than enough, ಅದಕ್ಕಿಂತ ಬೇಕಿಲ್ಲ. ಸೊ ನಾನು ಮಾರ್ಕೆಟ್ ಬೆಳಗ್ಗೆ ಓಪನ್ ಆದ ಮೈಂಡ್ಸೆಟ್ ಇದ್ದಿದ್ದೆಷ್ಟು, either day high day low, ಯಾವ ಕಡೆ ಮಾರ್ಕೆಟ್ ಮೂವ್ ಆಗುತ್ತೆ ಆ ಕಡೆಗೆ ನಾನು ಟ್ರೇಡ್ ಮಾಡ್ತೀನಿ. ನನಗೆ ಗೊತ್ತಿಲ್ಲ ಮಾರ್ಕೆಟ್ ಎಲ್ಲಿಂದಲಾರು ಕೆಳಗಡೆ ಹೋಗಲಿ, ಇದೇ ಬಾಟಮ್ ಆಗಲಿ ಇದೇ ಟಾಪ್ ಆಗಲಿ, ಅದು ನನಗೆ ಬೇಕಿರಲ್ಲ. ಮಧ್ಯದಲ್ಲಿ ಎಲ್ಲಿ ಸಿಗುತ್ತೆ ಟ್ರೇಡು ಅಲ್ಲಿ ಟ್ರೇಡ್ ಮಾಡಿಕೊಂಡು ಮಾರ್ಕೆಟಿಂದ ಮೂವ್ ಆಗೋದು ಇಂಪಾರ್ಟೆಂಟು. ಸೊ ಹಾಗಾಗಿನೇ ಆ್ಯಂಡ್ thank you, ತುಂಬ ಜನ ಸರ್ ಬೇಗ ರಿಕವರಿ ಆಗಿ ಅಂತಲೂ ಮೆಸೇಜ್ ಕಳಿಸ್ತೀರಾ. ಇವಾಗಲೂ ಜಸ್ಟ್ ವಾಟ್ಸಪ್ ಮೆಸೇಜ್ ನೋಡ್ತಾ ಇದ್ದೆ, that's okay, no problem. <coughs> So ಆರಾಮ್ಸೆ ಕೂಲಾಗಿ ನೆಮ್ಮದಿಯಾಗಿ ನಿಧಾನಕ್ಕೆ ಮಾರ್ಕೆಟ್ನ ವಾಚ್ಔಟ್ ಮಾಡೋದು ಕಲೀರಿ. ಇನ್ಮೇಲೆ ಬರೀ ನಿಫ್ಟಿ ಚಾರ್ಟ್ ನೋಡ್ತಿರ್ತೀರ, ಹಂಗಾಗಿ ನಿಮಗೂ ನಾಲೆಡ್ಜ್ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ. ಯಾಕೆಂದರೆ ನೀವೇನು ಮಾಡ್ತೀರಿ, ಇಷ್ಟು ದಿನ ದಿನ ಒಂದೊಂದು ಎಕ್ಸ್ಪೈರಿ ಆಡಲಿಕ್ಕೆ ಟ್ರೈ ಮಾಡ್ತಿದ್ರಿ, ಇವಾಗ ಒಂದನ್ನೇ ಟ್ರೇಡ್ ಮಾಡ್ತೀರಿ ಅಂದಾಗ ನಿಮಗೆ ಅದರಲ್ಲಿ ಅಕ್ಯುರಸಿ ಕೂಡ ಇನ್ಕ್ರೀಸ್ ಆಗುತ್ತೆ. ಸೊ ಹಾಗಾಗಿನೇ ಕಲಿಯೋ ಕಡೆ ಫೋಕಸ್ ಮಾಡಿ. ಈ ವೀಕ್ ನಾನು ಯಾವುದೇ ಥರದ್ದು ಕ್ಲಾಸ್ ಇಟ್ಕೊಂಡಿಲ್ಲ, ಮುಂದಿನ ವೀಕಿಗೆ ಮುಂದಿನ ಫ್ರೈಡೇಗೆ ಪ್ಲ್ಯಾನ್ ಮಾಡ್ತೀನಿ, ಅವಾಗ ನೋಡೋಣ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರು ಕಲಿಬೇಕು ಅನ್ನೋರು ಇದ್ದರೆ ಕ್ಲಾಸ್ ಡೀಟೇಲ್ಸ್ ಇರುತ್ತೆ, ಜಾಯ್ನ್ ಆಗಿ ಕಲಿಯೋಕೆ ಹೇಳಿ. Thank you all.